ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಒಂದು ಸಂಭ್ರಮದಲ್ಲಿ ತಾವೆಲ್ಲರೂ ಇದ್ದಿದ್ರಿ. ನಮ್ಮ ಒಂದು ತುರ್ತು ಸಭೆಗೆ ನೀವು ಕಿವಿಗೊಟ್ಟು ನಮಗೆ ಒಂದು ಸಹಕಾರ ಮಾಡಲಿಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಇವತ್ತಿನ ತುರ್ತು ಸಭೆಯ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಮೊನ್ನೆ ನಮ್ಮ ಕಲಬುರಗಿಗೆ ಅಖಿಲ ಕರ್ನಾಟಕ ಸರ್ಕಾರಿ ಮಹಿಳಾ ನೌಕರರ ಸಂಘದ ಅಧ್ಯಕ್ಷರು ರೋಷಿನಿ ಗೌಡ ಅವರು ಬಂದಿರ್ತಾರೆ. ಅವರು ಬಂದಾಗ ಏನಪ್ಪ ಅಂತಂದರೆ, ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಇಲ್ಲವೇ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಇದು ಒಂದು ಹಾಸ್ಯಾಸ್ಪದ ಹಾಗೂ ಇದು ವಿಷಾದನೀಯ ಸಂಗತಿ ಕೂಡ ಆಗಿದೆ. ಯಾಕೆಂದರೆ ನಮ್ಮ ಸಂಘಟನೆಯು ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘಟನೆಯಾಗಿದ್ದು, ಇದು ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಬೇರೂರಿದ್ದು ತನ್ನ ನಿಸ್ವಾರ್ಥ ಸೇವೆ ಎಲ್ಲ ಇಲಾಖೆಯಲ್ಲೂ ಕೂಡ ಕೊಡ್ತಾ ಇದೆ. ಇದು ಗುಪ್ತವಾಗಿ ಕೂಡ ಹಾಗೂ ತೆರೆ ಹಿಂದೆ ತೆರೆಯ ಮುಂದೆ ಅನೇಕ ಸಮಸ್ಯೆಗಳಿಗೆ ಎಲ್ಲ ಇಲಾಖೆಯ ಮಹಿಳೆಯರ ಮಹಿಳಾ ನೌಕರರಿಗೆ ಸ್ಪಂದಿಸುವುದಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ಅಗತ್ಯ ಇರುವವರಿಗೆ ಅನೇಕ ಸೇವೆಗಳನ್ನು ಮಾಡ್ತಾ ಬಂದಿದ್ದೇವೆ. ವಿಶೇಷವಾಗಿ ಮೊನ್ನೆ ತಾನೇ ಬಂದು ಇವರು ನ ಮಹಿಳಾ ನೌಕರರ ಸಂಘ ಇಲ್ಲ ಅಂತ ಹೇಳಿದ್ದು ಒಂದು ವಿಷಾದನೀಯ ಸಂಗತಿ. ಅದೇ ರೀತಿ ಯಾರೋ ಆಗದೇ ಇರ್ಬೋದು, ಆಗದೇ ಇರೋದೇ ಇರುವಂಥ ಜನರಿರ್ಬೋದು, ಅಥವಾ ಯಾರೋ ಒಂದು ಸಮಾಜ ಘಾತುಕರ ಒಂದು ಪ್ರೋತ್ಸಾಹದಿಂದ.